ನನ್ನ ಜೊತೆ ಸೇರಿ ಎಲ್ಲರೂ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಶಾಶ್ವತ ಪ್ರೇಮದಿಂದ ಪ್ರೀತಿಸಿದ ತಂದೆ, ನಿಮಗೆ ಸ್ತೋತ್ರಗಳು ತಂದೆ. ಈ ದಿನ ತಂದೆ ನಿಮ್ಮ ಮಾತುಗಳನ್ನು ಹೇಳುವುದಕ್ಕೆ ನನಗೆ ಒಳ್ಳೆಯ ಸಮಯವನ್ನು ಮಾಡಿಕೊಟ್ಟಿದ್ದೀರಾ ತಂದೆ, ಅದಕ್ಕಾಗಿ ಸ್ತೋತ್ರಗಳು ತಂದೆ. ಹೇಳುವಂಥ ಮಾತುಗಳು ಕೇವಲ ನಿಮ್ಮ ಮಾತುಗಳು, ನಿಮ್ಮ ಆಲೋಚನೆಯಿಂದ ಮಾತನಾಡುವುದಕ್ಕೆ ಪವಿತ್ರಾತ್ಮನ ಸಹಾಯವನ್ನು ಒದಗಿಸಿಕೊಟ್ಟು ಪ್ರಾರಂಭದಿಂದ ಅಂತ್ಯದವರೆಗೂ ನಮ್ಮ ಮಧ್ಯದಲ್ಲಿ ನಿಮ್ಮ ನಾಮ ಒಬ್ಬರದೇ ಮಹಿಮೆ ಪಡಿಸಿಕೊಳ್ಳಬೇಕೆಂದು ಈ ಪ್ರಾರ್ಥನಾ ಮನವಿ ವಿಜ್ಞಾಪನೆಯನ್ನು ನನ್ನ ರಕ್ಷಕನಾದ ಕ್ರಿಸ್ತೇಸುನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೀನಪ್ಪ ತಂದೆ, ಆಮೇನ್. ಎಲ್ಲ ದೇವ ಜನರಿಗೆ ಕ್ರಿಸ್ತೇಸು ನಾಮದಲ್ಲಿ ವಂದನೆಗಳು ಪ್ರಿಯರೇ. ಈ ದಿನ ದೇವರ ಮಾತುಗಳನ್ನು ನೋಡಿಕೊಳ್ಳೋಣ. ನಿನ್ನೆಯ ದಿನದಲ್ಲಿ ನಾವು ಆದಿಕಾಂಡ ಸುಮಾರು 6ನೇ ಅಧ್ಯಾಯ ಸುಮಾರು 14ನೇ ವಚನದವರೆಗೂ 13 ಕಂಪ್ಲೀಟ್ ಆಗಿದೆ. ಈಗ ಮುಂದಿನ ಭಾಗವನ್ನು ನೋಡಿಕೊಳ್ಳುವುದಾದರೆ, ನಾವು ದೇವರು ನೋಹನಿಗೆ ತುರಾಯಿ ಮರವನ್ನು ತೆಗೆದುಕೊಂಡು ಅದರಿಂದ ನೀನು ನಾವೆಯನ್ನು ಕಟ್ಟು, ಎಲ್ಲ ದೇಹಿಗಳಿಗೂ ನನ್ನ ಅಂತ್ಯವನ್ನು ಸಿದ್ಧ ಮಾಡ್ತಾ ಇದ್ದೀನಿ. ಮನುಷ್ಯರಿರುವಂಥ ಮಾನವರು ತನ್ನ ನಡತೆಯನ್ನು ಕೆಡಿಸಿಕೊಂಡಂಥ ಕಾರಣಕ್ಕೆ ಇವರನ್ನು ಈ ರೀತಿಯಲ್ಲಿ ನೋಡಿ ನಾನು ಸಹಿಸ್ಕೊಂಡಿರೋಕ್ಕಾಗ್ತಾ ಇಲ್ಲ. ಯಾಕಂದರೆ ಈ ಮರ ಏನಾಗ್ತಾ ಇದೆ ಅಂದರೆ ಫಲ ಕೊಡ್ತಾ ಇಲ್ಲ, ಒಳ್ಳೆ ಫಲವನ್ನು ಕೊಡದಂಥ ಕಾರಣಕ್ಕೆ ಈ ಮರವನ್ನು ನೋಡಿದಂಥ ಸುತ್ತಮುತ್ತಲಿರುವಂಥ ಮರಗಳಿಗೂ ಈ ಬೇರುಗಳು ಏನಾಗ್ತಾ ಇದೆ ಹೋಗಿ ತಗಲಿ ಆ ಒಳ್ಳೆ ಮರಗಳು ಕೂಡ ಕೆಟ್ಟೋಗ್ತಾ ಇದೆ ಪ್ರಿಯರೇ. ಆದ್ದರಿಂದ ದೇವರು ಆಲೋಚನೆ ಮಾಡಿದ್ದು ಎಲ್ಲ ದೇಹಿಗಳಿಗೂ ನಾನು ಅಂತ್ಯವನ್ನು ಸಿದ್ಧ ಮಾಡ್ತಾ ಇದ್ದೀನಿ. ಆದುದರಿಂದ ಈ ಪ್ರಪಂಚದ ಜನರಿಗೆ ನಾನು ಮುಕ್ತಾಯಗೊಳಿಸೋದಕ್ಕೆ ನಾನು ಸಿದ್ಧನಾಗ್ತಾ ಇದ್ದೀನಿ ಅಂತ ದೇವರ ಆ ಕಾಲದಲ್ಲಿ ತೆಗೆದುಕೊಂಡಂಥ ತೀರ್ಮಾನವನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಈಗ ದೇವರು ತುರಾಯಿ ಮರದಿಂದ ನೀವು ಇಷ್ಟು ಮೊಳ ಉದ್ದ, ಇಷ್ಟು ಮೊಳ ಅಗಲ ಒಂದು ನಾವೆಯನ್ನು ಕಟ್ಟುವಂಥ ದೇವರ ಅಪ್ಪಣೆ ಕೊಟ್ಟಾಗ ನೋಹನು ಪ್ರಿಯರೇ ಎಷ್ಟೋ ವರ್ಷಗಳು ಪ್ರಿಯರೇ ಆ ನಾವೇನು ಕಟ್ಟೋದಕ್ಕೆ ಆತನ ಜೀವಿತವನ್ನು, ಆತನ ಕುಟುಂಬದ ಜೀವಿತವನ್ನು ತ್ಯಾಗ ಮಾಡಿದ್ರು ಪ್ರಿಯರೇ. ಅರ್ಥ ಆಯ್ತಾ ಪ್ರಿಯರೇ? ಎಷ್ಟೋ ವರ್ಷಗಳು ದೇವರು ಹೇಳಿದಂಥ ಒಂದು ಆಜ್ಞೆಯನ್ನು ಆತನು ಪರಿಪಾಲಿಸುತ್ತಾ, ಅದು ಎಷ್ಟು ದೊಡ್ಡ ನಾವೇ ಅಂದರೆ ಪ್ರಿಯರೇ, ಸಣ್ಣ ಪುಟ್ಟ ನಾವೇ ಅಲ್ಲ, ಸಾವಿರಾರು ಲಕ್ಷ ಲಕ್ಷ ಗಂಟಲೆ ಇರುವಂಥ ಪ್ರಾಣಿಗಳನ್ನು ಜೊತೆ ಜೊತೆಯಾಗಿ ನಾವೆಲ್ಲೇ ಸೇರಿಸ್ಬೇಕಾಗಿತ್ತು ಪ್ರಿಯರೇ ಆ ದಿನ. ಬಹಳ ಪ್ರಾಣಿ ಪಕ್ಷಿಗಳು ಜೊತೆ ಜೊತೆಯಾಗಿ ಜೋಡಿ ಜೋಡಿಯಾಗಿ, ಅಂದರೆ ಒಂದು ಗಂಡು ಒಂದು ಹೆಣ್ಣು, ಯಾಕಂದರೆ ಸಂತಾನ ಅಭಿವೃದ್ಧಿ ಆಗಬೇಕಲ್ಲ, ಅದಕ್ಕೋಸ್ಕರ ಒಂದು ಗಂಡು ಒಂದು ಹೆಣ್ಣನ್ನು ದೇವರೇನು ಮಾಡ್ತಾಯಿದ್ರೆ ನೋಹನ ಬಳಿ ಪ್ರಾಣಿಗಳನ್ನು ಕಳಿಸ್ತಾ ಇದ್ದಾರೆ ಪ್ರಿಯರೇ. ಆ ನೋಹನ ನಾವೇ ಒಳಗಡೆ ಜೊತೆ ಜೊತೆಯಾಗಿ ಎಲ್ಲ ಪ್ರಾಣಿಗಳು ಸಕಲ ಜಾತಿಗಳಲ್ಲಿಯೂ ಎರಡು ಎರಡೆರಡು ಬದುಕುವುದಕ್ಕಾಗಿ ನಿನ್ನ ಬಳಿಗೆ ಬರುವವು ಮತ್ತು ನಿನಗೂ ಅವುಗಳಿಗೂ ಪೋಷಣೆಯಾಗುವಂತೆ ಸಕಲ ವಿಧವಾದ ಆಹಾರ ಪದಾರ್ಥಗಳನ್ನು ನಿನ್ನ ಬಳಿಯಲ್ಲಿ ಕೂಡಿಸಿಡಬೇಕು ಎಂದು ಹೇಳಿದನು. ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದನು. ಪ್ರಿಯರೇ, ಅಷ್ಟು ಪ್ರಾಣಿ ಪಕ್ಷಿಗಳಿಗೆ ನೋಹನು ಆಹಾರವನ್ನು ಸಿದ್ಧ ಮಾಡ್ತಾ ಇದ್ದಾನೆ ಪ್ರಿಯರೇ, ಪ್ರಾಣಿಗಳಿಗೆ.
ಮುಂದೆ ಆಗ ಯೆಹೋವನು ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರಿರಿ. 7ನೇ ಅಧ್ಯಾಯ. ನಾವೆಯಲ್ಲಿ ಸೇರಿರಿ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ. ಎಲ್ಲ ಶುದ್ಧ ಪಶುಗಳಲ್ಲಿ ಏಳೇಳು ಗಂಡು ಹೆಣ್ಣುಗಳನ್ನು, ಶುದ್ಧವಲ್ಲದ ಪಶುಗಳಲ್ಲಿ ಎರಡೆರಡು ಗಂಡು ಹೆಣ್ಣುಗಳನ್ನು ನಿನ್ನೊಂದಿಗೆ ತೆಗೆದುಕೋ. ಪಕ್ಷಿಗಳಲ್ಲಿಯೂ ಏಳೇಳು ಗಂಡು ಹೆಣ್ಣುಗಳನ್ನು ತೆಗೆದುಕೋ. ಹೀಗೆ ಆಯಾ ಜಾತಿಯನ್ನು ಭೂಮಿಯ ಮೇಲೆ ಉಳಿಸಿ ಕಾಪಾಡಬೇಕು. 7 ದಿನಗಳಾದ ನಂತರ ನಾನು ಭೂಮಿಯ ಮೇಲೆ 40 ದಿವಸ ಹಗಲಿರುಳು ಮಳೆಯನ್ನು ಸುರಿಸಿ ನನ್ನಿಂದಾದ ಜೀವರಾಶಿಗಳನ್ನೆಲ್ಲ ಭೂಮಿಯ ಮೇಲಿನಿಂದ ಅಳಿಸಿಬಿಡುತ್ತೇನೆ. ಏನು ಪ್ರಿಯರೇ, ಅನೇಕರು ಅಂತಾರೆ ಪ್ರಿಯರೇ, ಈಗ ಚಿಕ್ಕ ಮಗು ಪ್ರಾಣ ಹೋಗಿದೆ, ನಿಮ್ಮ ದೇವರು ಯಾಕೆ ಕಾಪಾಡಲಿಲ್ಲ ಅಂತ ಅನೇಕರು ಕ್ವಶನ್ ಮಾಡ್ತಾರೆ. ದೇವರಿಂದ ಆಗಿದ್ದು ಪ್ರಿಯರೇ, ಪ್ರತಿಯೊಂದು ದೇವರಿಗೋಸ್ಕರ ದೇವರಿಂದ ಉಂಟಾದದ್ದು. ಅರ್ಥ ಆಯ್ತಾ? ಅವ್ರಿಗೊಂದು ಆಯುಷ್ಕಾಲ ಇರುತ್ತೆ ಪ್ರಿಯರೇ. ಅವರೊಂದು ಆಯುಷ್ಕಾಲ ಮುಗಿದಾದ್ಮೇಲೆ ಈ ಲೋಕದ ಯಾತ್ರೆಯನ್ನು ಬಿಡಲೇಬೇಕು. ಕೆಲವರಿಗೆ ಹೆಚ್ಚಾದಂಥ ಆಯುಷ್ಕಾಲ ಇರುತ್ತೆ, ಕೆಲವರಿಗೆ ಕಡಿಮೆ ಆಯುಷ್ಕಾಲ ಇರುತ್ತೆ. ಓಕೆನಾ? ಆ ಆಯುಷ್ಕಾಲ ಬಂದಾಗ ಹೋಗಲೇಬೇಕು. ಚಿಕ್ಕ ಮಕ್ಕಳು ತೀರೋಗ್ತಾರೆ ಅಂತಂದರೆ ಪ್ರಿಯರೇ, ಚಿಕ್ಕ ಮಕ್ಕಳಿಗೆ ಬೇರೆ ದೇವರು ಆದಿ ಸಂಭೂತನು, ಪ್ರಾರಂಭದಲ್ಲಿ ಅಂತ್ಯ ತಿಳಿದವನು. ಈ ಲೋಕದ ಪಾಪದಲ್ಲಿ ನನ್ನ ಈ ಮಗು ಕೂಡ ಬಿದ್ದು ಇದು ಕೂಡ ಪಾಪವನ್ನು ಮಾಡಿ ನನ್ನಿಂದ ದೂರವಾಗಿ ನರಕಕ್ಕೆ ಹೋಗುತ್ತೇನೋ ಅಂತ ದೇವರು ಕೆಲವ್ರನ್ನ ಚಿಕ್ಕ ವಯಸ್ಸಲ್ಲೇ ಕರ್ಕೊಂಡು ಸ್ವರ್ಗದಲ್ಲಿ ಇಕ್ಕೋತಾರೆ. ಅವನು ದೇವರು ಸ್ವರ್ಗದಲ್ಲಿ ಇಟ್ಕೊಂಡು ಅದಕ್ಕೆ ಚೆನ್ನಾಗಿ ಪೋಷಣೆ ಮಾಡ್ತಾರೆ. ನಾವೇನು ಮಾಡ್ತೀವಿ ಪ್ರಿಯರೇ, ನಾವು ಯಾವ ರೀತಿ ಬೆಳೆಸ್ತೀವಿ ಮಕ್ಕಳನ್ನ, ನರಕಕ್ಕೆ ಹೋಗುವಂಥ ರೀತಿಯಲ್ಲಿ ಬೆಳೆಸ್ಬಿಡ್ತೀವಿ ನಾವು. ಚಿಕ್ಕ ವಯಸ್ಸಲ್ಲಿ ಹಾಡುಗಳು, ಡ್ಯಾನ್ಸ್ಗಳು, ಕ್ಲಬ್ಗಳು, ದೊಡ್ಡ ದೊಡ್ಡ ಫೋನ್ಗಳನ್ನ ಕೊಟ್ಬಿಟ್ಟು ಅವ್ರಿಗೆ ಬೀದಿಲಿ ಬಿಟ್ಬಿಟ್ಟಿರ್ತೀವಿ ಪ್ರಿಯರೇ. ನಮ್ಮ ಮಗ ಎಲ್ಲೋಗ್ತಾ ಇದ್ದಾನೆ, ಯಾವ ಜೊತೆ ಸುತ್ತಾಡ್ತಾ ಇದ್ದಾನೆ, ಯಾವ ಜೊತೆ ಸುತ್ತಾಡ್ತಾವಳೆ ಅಂತ ಯಾರು ಗಮನಿಸೋರು ತಂದೆ ತಾಯಿಗಳು ಇಲ್ಲ ಪ್ರಿಯರೇ. ಬೀದಿಗೆ ಬಿಟ್ಬಿಟ್ಟಿದ್ದಾರೆ ಪ್ರಿಯರೇ. ಪ್ರಾಣಿಗಳು ಹೇಗೆ ಬೀದಿಗಳಲ್ಲಿ ಇಟ್ಟಾಡೋದಕ್ಕೆ ಬಿಟ್ಬಿಡ್ದಾರೋ ಆ ಪ್ರಾಣಿಗಳ ಹಾಗೆ ನಾವು ಕೂಡ ಪ್ರಿಯರೇ ಮಕ್ಕಳನ್ನು ಹಿಂಬಾಲಿಸಲ್ಲ. ಎಲ್ಲಿ ಹೋಗ್ತಾರೋ, ಎಲ್ಲಿ ಯಾವನ ಜೊತೆ ಕೂತಿದ್ದಾರೋ, ಯಾವನ ಜೊತೆ ಮಲಗಿದಾರೋ ಅಂತ ಒಂದು ಚೂರು ಆಲೋಚನೆ ಮಾಡಲ್ಲ ಪ್ರಿಯರೇ. ನಮ್ಮ ಕೆಲಸ, ನಮ್ಮ ಕಾರ್ಯ, ಲಕ್ಷಾಂತರ ರೂಪಾಯಿ ಸಂಪಾದನೆ, ನಮ್ಮದು ಬಿಸ್ನೆಸ್ ನಡೀತಾ ಇದೆ, ಆ ಮಗನು ಹೋಗ್ತಾ ಇದ್ದಾನೆ ಕಾಲೇಜಿಗೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದನ್ನು ಹೋಗುವಂಥ ಮಾರ್ಗ ಮುಂದೆ ಗೊತ್ತಾಗುತ್ತೆ. ಆದರೂ ಗೊತ್ತಾದರೂ ಪ್ರಯೋಜನ ಏನು, ಏನೂ ಮಾಡೋಕ್ಕಾಗಲ್ಲ, ಸಮಯ ತುಂಬ ಮುಂದೆ ಹೋಗಿರುತ್ತದೆ. ದೇವರು ಏನು ಡಿಸಿಷನ್ ತಗೋತವ್ರಂತ ನೋಡಿ. ಯೆಹೋವನು ಆಜ್ಞಾಪಿಸಿದ್ದನ್ನೆಲ್ಲ ನೋಹನು ಮಾಡಿದನು. ಭೂಮಿಯ ಮೇಲೆ ಜಲಪ್ರಳಯ ಉಂಟಾದಾಗ ನೋಹನು 600 ವರ್ಷದವನಾಗಿದ್ದನು. ಆಗ ನೋಹನು ಪ್ರಳಯವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಹೆಂಡತಿ, ಮಕ್ಕಳು, ಸೊಸೆಯರು ಸಹಿತವಾಗಿ ನಾವೆಯಲ್ಲಿ ಸೇರಿದನು. ದೇವರು ನೋಹನಿಗೆ ಅಪ್ಪಣೆ ಕೊಟ್ಟಂತೆ ಶುದ್ಧ ಶುದ್ಧ ಪಶುಗಳಲ್ಲಿಯೂ ಪಕ್ಷಿಗಳಲ್ಲಿಯೂ ಕ್ರಿಮಿಕೀಟಗಳಲ್ಲಿಯೂ ಗಂಡು ಹೆಣ್ಣು ಜೋಡಿ ಜೋಡಿಯಾಗಿ ಬಂದು ನೋಹನ ಬಳಿಯಲ್ಲಿ ನಾವೆಯಲ್ಲಿ ಸೇರಿದವು. ಆ 7 ದಿವಸಗಳಾದ ನಂತರ ಜಲಪ್ರಳಯವು ಭೂಮಿಯ ಮೇಲೆ ಬಂತು. ನೋಹನ ಜೀವಮಾನದ 600ನೇ ವರ್ಷದ 2ನೆಯ ತಿಂಗಳಿನ 17ನೆಯ ದಿನದಲ್ಲಿ ಭೂಮಿಯ ಕೆಳಗಿರುವ ಸಾಗರದ ಸೆಲೆಗಳು ಒಡೆದವು, ಆಕಾಶದ ತೂಬುಗಳು ತೆರೆದವು. 40 ದಿನವೂ ಹಗಲು ಇರುಳು ಭೂಮಿಯ ಮೇಲೆ ದೊಡ್ಡ ಮಳೆ ಸುರಿಯಿತು. ಆ ದಿನದಲ್ಲಿ ನೋಹನು, ಶೇಮ್, ಹಾಮ್, ಯೆಫೆತ್, ಅವನ ಮಕ್ಕಳು, ಅವನ ಹೆಂಡತಿಯು, 3 ಮಂದಿ ಸೊಸೆಯರು ಅಂದರೆ ಸಕಲ ವಿಧವಾದ ಪಕ್ಷಿ ನಾವೆಯಲ್ಲಿ ಸೇರಿದರು. ಎಲ್ಲ ಪ್ರಾಣಿಗಳಲ್ಲಿ ಅಂದರೆ ಸಕಲ ವಿಧವಾದ ಮೃಗ ಕ್ರಿಮಿ ಕೀಟಗಳಲ್ಲಿಯೂ ಪಕ್ಷಿ ಮೊದಲಾದ ರೆಕ್ಕೆಗಳುಳ್ಳ ಎಲ್ಲ ಜೀವಿಗಳಲ್ಲಿಯೂ ಎರಡೆರಡು ತಮ್ಮ ತಮ್ಮ ಜಾತಿಗನುಸಾರವಾಗಿ ನಾವೆಯಲ್ಲಿ ಸೇರಿದರು. ಏನು ಪ್ರಿಯರೇ, ಮನುಷ್ಯರಿಗೆ 100 ವರ್ಷ ಸುವಾರ್ತೆ ಸಾರ್ತಾ ಇದ್ದಾನೆ ನೋಹನು. 100 ವರ್ಷ ಒಬ್ಬ ಆದರೂ ಪ್ರೇರೆ ಆಲೋಚನೆ ಮಾಡೋದನ್ನ, ಮಳೆ ಬರ್ತಾಯ್ತಾ ಅಂದರೆ ಪ್ರೇರೆ, ಮಳೆ ಹೇಗೆ ಬರುತ್ತೆ? ಆಕಾಶದಿಂದ ಮಳೆ ಬರುತ್ತಾ, ನೀರು ಬರುತ್ತಾ ಅಂತ ಅನೇಕರು ಕಾಮಿಡಿ ಮಾಡಿರ್ಬೋದು ಆ ದಿನದಲ್ಲಿ. ಈ ದಿನನೂ ಯೇಸು ಕ್ರಿಸ್ತನ ಎರಡನೇ ಮರಣದಿಂದ ಬರ್ತಾ ಇದ್ದಾನೆ, ಎರಡನೇ ಮರಣದಲ್ಲಿ ಬರ್ತಾ ಇದ್ದಾನೆ. ಆತನು ಭೂಮಿಯ ಕಟ್ಟ ಕಡೆ ಇರುವಂಥ ಎಲ್ಲ ಜನಾಂಗದವ್ರನ್ನು ಮರಣದಿಂದ ಎಬ್ಬಿಸ್ತಾನೆ. ಸಮಾಧಿಯಲ್ಲಿರುವವರು ಕೂಡ ಆತನ ಧ್ವನಿಯನ್ನು ಕೇಳುವ ಸಮಯ ಬರುವುದು. ಎಲ್ಲ ದೇವದೂತರು ಸಮೇತ ಆಕಾಶದ ಮೇಲೆ ನಡ್ಕೊಂಡು ಬರ್ತಾನೆ ಅಂತ ಅಂದರೆ ಕುದುರೆಯಲ್ಲಿ, ಹೌದಾ, ಕಾಮಿಡಿನ ಕಾಮಿಡಿ ಮಾಡ್ತಾ ಇದ್ದೀರಾ ಅಂತ ಈ ದಿನನೂ ಕೂಡ ನೋಹನ ಹಾಗೆ ಗೇಲಿ ಮಾಡೋರಿದ್ದಾರೆ. ನೋಹನಿಗೆ ಗೇಲಿ ಮಾಡಿದ ಹಾಗೆ ಈ ದಿನ ದೇವರ ವಾಕ್ಯವನ್ನು ಸಾರುವಂಥ ಅನೇಕ ಜನದವರಿಗೆ, ಸೇವಕರಿಗೆ ಪರಿಹಾಸ್ಯ ಮಾಡೋರಿದ್ದಾರೆ ಪ್ರಿಯರೇ. ಹೇಗೆ ಬರ್ತಾನೆ? ಆಕಾಶದಲ್ಲಿ ಬರ್ತಾನೆ. ಆ ದಿನ ಫಸ್ಟ್ ಟೈಮ್ ಮಳೆ ಬಂತು ಪ್ರಿಯರೇ, ಫಸ್ಟ್ ಟೈಮು. ದೇವರ ವಾಕ್ಯ ಆದಿಕಾಂಡದಲ್ಲಿ ಭೂಮಿಯು ತೋಯಿಸುತ್ತಿತ್ತು, ಆಗಿನ್ನೂ ದೇವರು ಮಳೆ ಸುರಿಸಿರಲಿಲ್ಲ. ಫಸ್ಟ್ ಟೈಮು ಅಷ್ಟು ಮಳೆ ಸುರಿದಿದ್ದು ಪ್ರಿಯರೇ. 40 ದಿವಸ ಹಗಲು ಇರುಳು, ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ. ಭೂಮಿಯ ಮೇಲೆ ನೀರೋ ನೀರು, ಓಕೆನಾ? ಹಾಂ, ಭೂಮಿಯ ಮೇಲೆ ದೊಡ್ಡ ಮಳೆ ಸುರಿಯಿತು. ಆ ದಿನದಲ್ಲಿ ನೋಹನು ನಾವೆಲ್ಲಿ ಅವ್ರ ಕುಟುಂಬ ಸೇರ್ಕೋತು ಪ್ರೇರೆ. ಏನು ಪ್ರೇರೆ? ಯೆರೆಮೀಯ ಪ್ರವಾದನೆ ಗ್ರಂಥ 10ನೇ ಅಧ್ಯಾಯ 12ನೇ ವಚನದಲ್ಲಿ ಇವರು ಪಶುಪ್ರಾಯರು ಅಂತ ಹೇಳ್ತಾರೆ ಪ್ರೇರೆ ವಾಕ್ಯ. ಈ ಜನರು ಏನು ಪ್ರೇರೆ, ಪಶುಗಿಂತಲೂ ಜ್ಞಾನಹೀನರಾಗಿ ಉಳ್ಕೊಬಿಟ್ರು ಪ್ರೇರೆ. ಪಶುಗಿಂತಲೂ ಜ್ಞಾನಹೀನರಾದರು. ಲೆಕ್ಕ ಹಾಕಿ ಪ್ರಾಣಿಗಳು ದೇವ್ರ ಮಾತಿಗೆ ಒಳಪಟ್ಟು ಜೋಡಿ ಜೋಡಿಯಾಗಿ ನಾವೆಲ್ಲಿ ಬಂದು ಸೇರ್ಕೋತಾ ಐತೆ. ಪ್ರಾಣಿ ಮಾತು ಕೇಳುತ್ತಾ? ಚಿಕ್ಕ ಚಿಕ್ಕ ಹುಳಗಳು, ಜಂತುಗಳು, ಕ್ರಿಮಿಗಳು. ಕ್ರಿಮಿಗಳು ಅಂದರೆ ಎಷ್ಟಿರುತ್ತೆ ಪ್ರೇರೆ? ದುರ್ಬೀನ್ ಹಾಕೊಂಡು ನೋಡಬೇಕು, ಹಾಗಿರುತ್ತೆ. ಅದರಲ್ಲೂ ಗಂಡು ಹೆಣ್ಣು ಅಂತೆ ಪ್ರೇರೆ. ಅರ್ಥ ಮಾಡ್ಕೊಳ್ಳಿ ಪ್ರೇರೆ, ಗಂಡು ಹೆಣ್ಣು. ದೇವರು ಹೇಳಿದ ಮಾತಿಗೆ ಕ್ರಿಮಿಕೀಟಗಳು ಒಳಪಟ್ಟು ದೊಡ್ಡ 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 ಆನೆಗಳು, ಸಿಂಹಗಳು ಅಲ್ವಾ? ಆ ದಿನ ನಾವೆಲ್ಲ ಉಳ್ಕೊಂಡಿರೋವೇ ಅಲ್ವಾ ಇವತ್ತು ಇಲ್ಲಿ ಬೆಳೀತಾ ಇರೋದು, ನಮ್ಮ ಮುಂದೆ ನಿಂತಿರೋದು. ಇನ್ನು ಬೇರೆ ಪ್ರಾಣಿನ ಆಕಾಶದಿಂದ ಉದುರಿರ್ಲಿಲ್ವಲ್ಲ. ಜುರಾಸಿಕ್ ಪಾರ್ಕು ಕೂಡ ಬೇರೆ, ಅದರಲ್ಲಿ ಜುರಾಸಿಕ್ ಪಾರ್ಕ್ ಇತ್ತಾ? ಹೌದು ಪ್ರೇರೆ. ಇನ್ನು ಎಷ್ಟು ದೊಡ್ಡ ನಾವೇ ಕಟ್ಟಿರಬೇಕು ದೇವರ ಮಾತಿಗೆ ಒಳಪಟ್ಟು. ಎಷ್ಟು ದೊಡ್ಡದಿರಬೇಕು ಪ್ರೇರೆ ಅದು. ಎಷ್ಟೋ ವರ್ಷ ಕಟ್ಟಿದ್ದಾನೆ ಅದು. 100 ವರ್ಷ ಸುವಾರ್ತೆ ಸಾರ್ತಾ ಸಾರ್ತಾ ಅದನ್ನು ಕಟ್ಟಿದ್ದಾನೆ ಅಂದರೆ ಪ್ರೇರೆ, ಸುಮಾರು ಹೆಚ್ಚು ಕಮ್ಮಿ 100 ವರ್ಷದ ಗಂಟ ನಾವೇ ಕಟ್ಟಿದ್ದಾನೆ. ಕಟ್ಟಿ ಅನೇಕರು ಬಂದು ಗೇಲಿ ಮಾಡ್ತಾರೆ, ಏನು ಮಾಡ್ತಾ ಇದೆಯೋ ನೋಹ, ಹುಚ್ಚಾಗಿಚ್ಚ ಆಗ್ಬಿಟ್ಟಿದ್ದೀನೋ, ಇಷ್ಟು ದೊಡ್ಡದು ಏಂತಕ್ಕೋಸ್ಕರನೋ ಅಂತ ಎಷ್ಟೋ ಗೇಲಿ ಮಾಡಿರ್ಬೋದಾಗಿತ್ತಲ್ಲ ಆ ದಿನದಲ್ಲಿ. ಆದರೂ ನೋಹನು ದೇವರ ಶಬ್ದಕ್ಕೆ ಕಿವಿಗೊಟ್ಟನು. ಈ ದಿನ ದೇವರು ಹೇಳುವಂಥ ಮಾತು, ಈ ದಿನ ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ಎಷ್ಟೋ ಒಳ್ಳೆಯದು, ಎಷ್ಟೋ ಒಳ್ಳೇದಾಗುತ್ತೆ ಪ್ರೇರೆ, ಒಳ್ಳೇದಾಗುತ್ತೆ ಪ್ರೇರೆ. ದೇವ್ರ ಮಾತಿಗೆ ಕಿವಿ ಕೊಡಿ ಪ್ರೇರೆ, ಯಾರ ಮಾತಿಗೂ ಕಿವಿ ಕೊಡಬೇಡಿ. ಇದು ಮತದ ಗ್ರಂಥ, ಇದು ಒಂದು ವರ್ಗದ ಗ್ರಂಥ, ಇದು ಜಾತಿಯ ಗ್ರಂಥ ಅಂತ ನೀವು ಮನುಷ್ಯರ ಸ್ವರಕ್ಕೆ ಕಿವಿಗೊಟ್ಟರೆ, ಮನುಷ್ಯರ ಮಾತನ್ನು ಕೇಳಿದ್ರೆ ನಿಜವಾಗ್ಲೂ ನಾವು ರಕ್ಷಣೆಯನ್ನು ಕಳ್ಕೊತೀವಿ ಪ್ರೇರೆ. ನಮಗೆ ಬರಬೇಕಾದಂಥ ಅದೃಷ್ಟವನ್ನು ಕಳ್ಕೊಂಡು ನಾವು ನಾಶವಾಗ್ತೀವಿ ಪ್ರೇರೆ. ಪ್ರಾಣಿಗಳು ಆ ದಿನ ಬುದ್ಧಿ ಕಲಿತು ನಾವೆಲ್ಲಿ ಸೇರಿದ್ವು ಪ್ರಾಣಿಗಳು ಪ್ರೇರೆ. ಬೈಬಲ್ ಗ್ರಂಥದಲ್ಲಿ ನೀವು ನೋಡಿ, ಸಿಂಹ ದೇವ್ರ ಮಾತಿಗೆ ಒಳಪಟ್ಟು ಒಬ್ಬನ ಕೊಂದಾಕಿ ಅವನ ಮಾಂಸ ತಿಂದೆ ನಿನ್ನ ಕೆಲಸ ಮಾಡಿಸ್ಬೇಕು ಅಂದಾಗ ಆ ಸಿಂಹ ಹೋಗಿ ಪ್ರವಾದಿಯನ್ನು ಕೊಂದು, ಕತ್ತೇನು, ಆ ಸಿಂಹವು ಅಲ್ಲೇ ಇರುತ್ತೆ, ಕತ್ತೇನೂ ಮುಟ್ಟಲ್ಲ, ಆ ಮನುಷ್ಯನ ಮಾಂಸನೂ ತಿನ್ನಲ್ಲ. ಯಾಕೆಂದರೆ ದೇವ್ರ ಅಪ್ಪಣೆ ಕೊಟ್ಟಿಲ್ಲ ಮನುಷ್ಯನ ತಿನ್ನೋದಕ್ಕೆ, ಅದಕ್ಕೆ ಕೊಂದು ಅಲ್ಲೇ ಐತೆ ಅಂತೈತೆ. ಓಕೆನಾ? ಭಕ್ತನಾದ ಯೋನನು ಮೀನನ್ನು ಹೊಟ್ಟೆ ಒಳಗಡೆ ಸಿಕ್ಕಾಕೊಂಡಾಗ ಪ್ರೇರೆ, 3 ದಿನ ಮೀನನ್ನು ಹೊಟ್ಟೆ ಒಳಗಡೆ ಇದ್ದರೂ ಆ ಒಂದು ತಿಮಿಂಗ್ಲ ಅದನ್ನು ತಿನ್ನಲಿಲ್ಲ ಪ್ರೇರೆ, ಆ ಯೋನನನ್ನು ತಿನ್ನಲಿಲ್ಲ ಪ್ರೇರೆ. ನಮ್ಮ ಬಾಯಲ್ಲಿ ಅರ್ಧ ಗಂಟೆ ಮಟನ್ ಪೀಸು, ಚಿಕನ್ ಪೀಸು ಮುಂತಾದ ಮಾಂಸದ ಪೀಸನ್ನು ಇಕ್ಕೊಂಡು ಅರ್ಧ ಗಂಟೆ ಇರುವಂದರೆ ಇರ್ತೀವ, ತಡ್ಕೊಳ್ತೀವ ನಾವು? ಅಯ್ಯೋ, ಬಾಯಲ್ಲಿ ಜೊಲ್ಲು ಸುರಿತಾ ಇರ್ತದೆ, ಬಟ್ಟೆ ಎಲ್ಲ ಜೊಲ್ಲಾಗ್ತದೆ ಪ್ರೇರೆ. ಆ ದಿನ ಮೀನು 3 ದಿವಸ ಆ ಮಾಂಸವನ್ನು ಹೊಟ್ಟೆಯಲ್ಲಿ ಇಕ್ಕೊಂಡು ಬಾಯಲ್ಲಿ ಇಕ್ಕೊಂಡಿರ್ಬೇಕಂದ್ರೆ ದೇವರಿಗೆ ಎಷ್ಟು ಭಯ ಪಡುತ್ತೆ ಪ್ರೇರೆ ಆ ಪ್ರಾಣಿಗಳು. ನಿಜವಾಗ್ಲೂ ನೆನೆಸ್ಕೊಂಡ್ರೆ ನನಗಿನ್ನೂ ಅನಿಸುತ್ತೆ, ದೇವರಿಗೆ ನಾನು ಇನ್ನೂ ಎಷ್ಟೋ ಭಯ ಪಡಬೇಕು, ಎಷ್ಟೋ ಭಯ ಭಕ್ತಿಯಿಂದ ನಡ್ಕೋಬೇಕು ಅಂತ ನನಗೆ ಈಗ ಕನ್ವರ್ಕೆ ಆಗ್ತಾಯಿದೆ ಪ್ರೇರೆ. ನಿಮಗೂ ಅದೇ ರೀತಿ ಆಗಬೇಕಂತ ನಾನು ಇಷ್ಟಪಡ್ತೀನಿ ಪ್ರೇರೆ. ದೇವರಿಗೆ ಸಕಲ ಪ್ರಾಣಿಗಳು ಒಳಪಡ್ತಾ ಇದೆ. ಕಾಗೆ ಪ್ರೇರೆ, ಕಾಗೆ ಎಲಿಯನಿಗೆ ಆಹಾರ ಕೊಡೋದಕ್ಕೋಸ್ಕರ ಎರೆ ಹಳ್ಳದಲ್ಲಿ, ಕೆರೆ ಹಳ್ಳದಲ್ಲಿ ಆತನು ಇರುವಾಗ ಸಮಯಕ್ಕೆ ತಕ್ಕ ಆಹಾರವನ್ನು, ಮಾಂಸವನ್ನು ತಗೊಬಂದು, ಸುಟ್ಟಿರೋ ರೊಟ್ಟಿಯನ್ನು ತಗೊಬಂದು ಕೊಡ್ತಾಯಿದೆ. ರೊಟ್ಟಿ ಬಿಡುತ್ತಾ ಪ್ರೇರೆ ಕಾಗೆಗಳು? ನಾವು ನೋಡ್ತೀವಿ ಅಲ್ಲಿ ಇಲ್ಲಿ ಸ್ಕೂಲ್ ಹತ್ರ ಮಕ್ಕಳುಗಳು, ಸ್ಕೂಲ್ ಹುಡುಗರು ತಿಂಡಿ ಪದಾರ್ಥ ಕೈಯಲ್ಲಿ ಇಟ್ಕೊಂಡಿದ್ರೆ ಪ್ರೇರೆ ಕಾಗೆ ಕೈಯಿಂದ ಕಿತ್ಕೊಂಡೋಯ್ತದೆ. ಇನ್ನೊಬ್ಬರಿಂದ ಕೈಯಿಂದ ಕಿತ್ಕೊ ಹೋಗುವಂಥ ಕಾಗೆ ಬಾಯಿಗೆ ಬಂದಂಥ ಮಾಂಸವನ್ನು ಬಿಡ್ತದ?